ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಕಪ್ಪು ಹೇಳ್ತಾ ಇದ್ದೀನಿ ನೋಡಿ. ಇದೇ ಕಪ್ಪು ನೋಡಿ, ಇದೇ ಕಪ್ಪು. ಇದು ಭಾಳ ಅದ್ಭುತವಾಗಿರೋಂಥ ಕಪ್ಪು ನೋಡಿ. ಇದು ಮಾಡಿರೋದು ಭಾಳ ಅದ್ಭುತವಾಗಿದೆ. ಈ ಕಪ್ಪು ಬಂದು ನಾವು ಯಾವ ಕಾರ್ಯಕ್ಕಾದರೂ ಸಿದ್ಧಿ ಮಾಡ್ಕೋಬೋದು, ನಾವು ಏನು ಕೆಲಸ ಬೇಕಾದರೂ ಸಿದ್ಧಿ ಮಾಡ್ಬೋದು. ಇದು ಜನ ವಶೀಕರಣ ಆಗುತ್ತೆ, ಧನ ವಶೀಕರಣ ಆಗುತ್ತೆ, ಪ್ರಜಾ ವಶೀಕರಣ ಆಗುತ್ತೆ. ನಮಗೆ ಜ ಯಾರು ನೋಡಿದ್ರೂ ನಮಗೆ ಗೌರವ, ಒಂದು ಗೌರವ ಕೊಡ್ತಾರೆ. ನಮ್ಮ ಮುಖದಲ್ಲಿ ಒಂದು ಕಾಂತಿ ಬರುತ್ತೆ, ವ್ಯಾಪಾರ ವೃದ್ಧಿ ಆಗುತ್ತೆ. ಇದರಿಂದ ನಮಗೆ ನಾನಾ ವಿಧದಲ್ಲಿ ಆದಂಥ ವ್ಯವಹಾರಗಳು ನಡೀತವೆ. ಪ್ರಿಯ ವೀಕ್ಷಕರೇ, ಇದಕ್ಕೆ ಹಾಕಿರೋದು ಬಂದು ಮೂವತ್ತಾರು ಮೂಲಿಕೆಗಳು ಹಾಕಿದ್ದೀನಿ. ಮೂವತ್ತಾರು ಮೂಲಿಕೆ ಅಂದರೆ ಮೂಲಿಕೆ ಅಲ್ಲ, ಇದೆಲ್ಲ ಬೇರುಗಳು. ಈ ಬೇರುಗಳು ಅಂದರೆ ಇದು ಸುಟ್ಟಿರೋದಲ್ಲ, ಬರೇ ಹಸೆದ್ರಲ್ಲಿ ಮಾಡಿರೋಂಥ ಬೇರುಗಳು. ಇದರಿಂದ ನಾವು ಏನೆಲ್ಲ ಮಾಡ್ಬೋದು ಅಂದರೆ, ವ್ಯಾಪಾರ ವ್ಯವಹಾರ ಮಾಡೋಂಥವ್ರು ಇದನ್ನು ನಾವು ಇದನ್ನು ಇಟ್ಕೊಂಡು ವ್ಯವಹಾರ ಮಾಡೋದ್ರಿಂದ ನಮಗೆ ಜನ ಆಕರ್ಷಣೆ ಆಗ್ತಾರೆ. ನಮ್ಮ ಮಾತಲ್ಲಿ ಅವ್ರಿಗೊಂದು ಪ್ರೀತಿ ವಿಶ್ವಾಸ ಬರುತ್ತೆ. ನಮ್ಮ ಮಾತಲ್ಲಿ ಅವ್ರಿಗೊಂದು ಈ ಅಂಗಡಿನಲ್ಲಿ ಇರೋರ ಹತ್ರ ಹೋದರೆ ನಮಗೆ ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಮಾಡ್ತಾರೆ ಅನ್ನೋ ಥರ ಬರುತ್ತೆ. ಮತ್ತು ನಾವು ಏನೇ ವ್ಯಾಪಾರ ಅಂಗಡಿ, ಬಟ್ಟೆ ವ್ಯಾಪಾರ ಆಗಲಿ, ಬಂಗಾರ ವ್ಯಾಪಾರ ಆಗಲಿ, ಚಿಲ್ಲರೆ ಅಂಗಡಿ ಆಗಲಿ, ತರಕಾರಿ ಅಂಗಡಿ ಆಗಲಿ, ಮತ್ತು ರಿಯಲ್ ಎಸ್ಟೇಟ್ ಮಾಡ್ತಾರಲ್ಲ, ರಿಯಲ್ ಎಸ್ಟೇಟ್ ಮಾಡ್ತಾರಲ್ಲ ಅಂಥವ್ರಿಗೆ ಅವರಿಗೆ ಜನ ಆಕರ್ಷಣೆ ಆಗಬೇಕು. ವ್ಯಾಪಾರ, ಸೈಟು, ಮನೆ, ಭೂಮಿ ಇವೆಲ್ಲ ಮಾರ್ತಾ ಇರ್ತಾರೆ, ಅಂಥವ್ರಿಗೆ ಎಲ್ಲ ಇದು ಜನ ಆಕರ್ಷಣೆ ಬೇಕು. ಈ ಮೂಲಿಕೆ ಇದನ್ನು ಮಾಡಿರೋದು ಇದು ಸಾಮಾನ್ಯವಾಗಿರೋಂಥ ಮೂಲಿಕೆಗಳಲ್ಲ. ನಿಮಗೆ ಹೇಳಿದ್ರೆ ಅಯ್ಯೋ ಇಂಥ ಮೂಲಿಕೆಗಳೆಲ್ಲ ಹಾಕಿದಾರ ಇದು ಅಂತ ನೀವು ಅನ್ಕೊತೀರ. ಇದು ಆ ರೀತಿಯಾದಂಥ ಮೂಲಿಕೆ ನೋಡಿ, ಇದು ಯಾವ ರೀತಿಯಾಗಿದೆ ನೋಡಿ. ಇದನ್ನು ಅರಿಬೇಕು ಅಂದರೆ ಒಂದು ದಿವಸನೇ ಹಿಡೀತು ನೋಡಿ. ಇದನ್ನು ಅರಿಯೋದಕ್ಕೆ ಒಂದು ದಿವಸನೇ ಹಿಡೀತು ಈ ಮೂಲಿಕೆ. ಇದು ಗ ಇದು ಯಾಕೆಂದರೆ ಸುಟ್ಬಿಟ್ಟು ಮಾಡೋದ್ರಿಂದ ನಮ್ಗೆ ಈಸಿ ಆಗುತ್ತೆ. ಅದು ಪೌಡ್ರನ್ನ ನಾವು ಸುಟ್ಬಿಟ್ಟು ಬೂದಿ ಮಾಡ್ತೀವಿ, ಅದನ್ನು ಮಾಡಿಬಿಟ್ಟು ನಾವು ಅರಿಬೇಕಾದಾಗ ನಮಗೆ ಈಸಿ ಆಗುತ್ತೆ. ಇದು ನಾ ಹಸೇದನ್ನೇ ನಾವು ಅರಿಬೇಕು ಅಂದಾಗ ಆ ನಾರುಗಳ್ನ ಅಪ್ಪ ಏನಕ್ಕನ ಮಾಡಿದ್ನೋ ನಾನು ಅನ್ನೋ ಥರ ಅಷ್ಟು ಕಷ್ಟ ಆಗ್ಬಿಡ್ತು ನನಗೆ. ಆ ರೀತಿಯ ಬೇರುಗಳು ಜಲ್ದಿ ಅದನ್ನು ಸಮಯಕ್ಕಾಗೋದಿಲ್ಲ. ಹಸೆ ಬೇರು ನೋಡಿ, ಇದು ಮುಟ್ಟಿದ್ರೂ ಕೂಡ ಇದು ಕಪ್ಪು ಮೆತ್ಕೊಳ್ಳಲ್ಲ ನೋಡಿ. ಇದು ಬಂದು ಇದು ಬಂದು ನೋಡಿ, ಈ ಮೂಲಿಕೆ ಇದು ಕಪ್ಪು ನಮ್ಗೆ ಆಗೋದಿಲ್ಲ. ಹಿಂಗೆ ಮುಟ್ಟಿದ್ರೂ ಕೂಡ ನಮಗೆ ಕಪ್ಪು ಮೆತ್ಕೊಳ್ಳಲ್ಲ. ಹಣೆ ನೋಡಿ, ಅದು ನಾವು ಸುಟ್ಟಿರೋದಾದರೆ ನಮಗೆ ಕಪ್ಪು ಹಂಗೆ ಮೆತ್ಕೊಳ್ಬಿಡುತ್ತೆ. ಇದು ಹಿಂಗೆ ಸುಮ್ಮನೆ ಹಣೆಗಿಟ್ಕೊಂಡ್ರೆ ನಮ್ಮ ಹತ್ರ ಹಂಗೆ ಇರುತ್ತೆ, ನಾವು ತೊಳೆಯೋ ತೊಳೆದ ತಕ್ಷಣ ಹೋಗ್ಬಿಡುತ್ತೆ. ಅದು ನಾವು ಸುಟ್ಟಿರೋದಾದರೆ ಏನಾಗುತ್ತೆ ಅಂದರೆ ನಮಗೆ ಅದು ಮಸಿ ಕಾಡಿಗೆ ಥರ ಮೆತ್ಕೊಬಿಡುತ್ತೆ.
ಕಾಡಿಗೆ ಥರ ಮೆತ್ಕೊಬಿಡುತ್ತೆ. ಅದನ್ನು ನಾವು ಬ ಸೋಪ್ ಹಾಕಿ ತೊಳಿಬೇಕು, ಆ ಥರ ಆಗಿಬಿಡುತ್ತೆ ಕೈಗಳಿಗೆ ಒಂಥರ. ಇದು ಆ ಥರ ಅಲ್ಲ, ಬರೀ ಹಸೆ ಬೇರುಗಳ್ನ ನಾವು ಹಸೇದು ಹಸೇದನ್ನೇ ತೆಗೆದು ಯಾವತ್ತು ಮಾಡಿರೋದು ಅಂದರೆ, ಇದು ಹೋದ ಪುಷ್ಯ ಗುರು ಪುಷ್ಯ ಬಂದಿತ್ತು ನೋಡಿ, ಆವಾಗ ನಾನು ಮಾಡಿರೋದು ಇದು ಗುರು ಪುಷ್ಯದಲ್ಲಿ ಮಾಡಿರೋದು. ಆ ಗುರು ಪುಷ್ಯದಲ್ಲಿ ನಾನು ಇದನ್ನು ಬೇರುಗಳೆಲ್ಲ ತೆಗೆದು ಆ ಬೇರುಗಳನ್ನೆಲ್ಲ ಆ ದಿವಸನೇ ನಾನು ಕಪ್ ಮಾಡಿ ಅದನ್ನು ಪೂಜೆಗಿಟ್ಟು ಇದನ್ನು ಇವತ್ತು ನಿಮಗೆ ತೋರಿಸ್ತಾ. ಯಾಕೆ ಅಂದರೆ ಇವಾಗ ಅದು ಒಂದು ಹದವಾಗಿ ಬಂತು. ಅದ ಅಂದರೆ ಪೂಜೆ, ಅದಕ್ಕೆ ಮಂತ್ರಗಳೆಲ್ಲ ಸಿದ್ಧಿ ಆಯಿತು. ಅದಕ್ಕೊಂದು ತಿಂಗಳು ಮಂತ್ರಗಳು ಜಪ ಆಯಿತು. ಮಂತ್ರಗಳು ಸಿದ್ಧಿ ಆದಮೇಲೆ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಇನ್ನು ಇದೇ ಮೊಟ್ಟ ಮೊದಲಾಗಿ ನಿಮಗೆ ಇದನ್ನು ವಿಡಿಯೋ ತೋರಿಸ್ಬಿಟ್ಟು ಆಮೇಲೆ ನಾನು ಮುಂದೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನೋಡಿ, ಇದಕ್ಕೆ ಯಾವ್ಯಾವ ಬೇರು ಅನ್ನೋದು ನಿಮ್ಗೆ ಹೇಳ್ಬಿಡ್ತೀನಿ. ನೋಡಿ, ಇದಕ್ಕೆ ಹಾಕಿರೋಂಥ ಬೇರು ವಿಷ್ಣುಕಾಂತಿ ಬೇರು, ಎಕ್ಕದ ಬೇರು, ಉತ್ತರಾಣಿ ಬೇರು, ಮುಟ್ಟಿದ್ರೆ ಮುನಿ ಬೇರು, ಕುಪ್ಪೆಮಣಿ ಬೇರು, ಬಿಳಿ ದಾಸವಾಳದ ಬೇರು, ಸಹದೇವಿ ಬೇರು, ಬಿಳಿ ಗುರುಗಂಜಿ ಬೇರು, ಇದು ಇದ್ಯಾವುದು ಇದು ರುದ್ರಾಕ್ಷಿ, ಏಕಮುಖಿ ರುದ್ರಾಕ್ಷಿ ಬೇರು, ಏಕಮುಖಿ ರುದ್ರಾಕ್ಷಿ ಬೇರು. ಇದು ಎಲ್ಲ ನಮ್ಮ ಅಲ್ಲಿರೋದನ್ನು ನಾವು ತೆಗೆದು ಮಾಡಿರೋದು. ಏಕಮುಖಿ ನಾವು ನಮ್ಮ ಹತ್ರ ರುದ್ರಾಕ್ಷಿ ಮರ ಇದೆ, ಅದರಿಂದ ಆ ರುದ್ರಾಕ್ಷಿ ಪ ಪಂಚಮುಖಿ ಏಕಮುಖಿ ರುದ್ರಾಕ್ಷಿ ಬೇರು, ಲಕ್ಕಿ ಬೇರು, ಇದು ಪಾರಿಜಾತ ಬೇರು, ಹಲಸಿನ ಬೇರು, ಅರಳಿ ಮರದ ಬೇರು, ಹತ್ತಿ ಮರದ ಬೇರು, ಮುತುಗದ ಬೇರು, ಅಲೋವೆರಾ ಬೇರು, ಬ್ರಹ್ಮ ಕಮಲದ ಬೇರು, ಆಲದ ಮರದ ಬೇರು, ಮತ್ತು ಆಲದ ಮೇರ ಬೇರು, ಮತ್ತು ಬಿಳಿ ಶಂಕು ಪುಷ್ಪದ ಬೇರು, ಬಿಲ್ವಪತ್ರೆ ಬೇರು, ಭೃಂಗರಾಜ ಬೇರು, ತುಳಸಿ ಬೇರು, ಬಿಳಿ ಗಿಡ ಬಾಳೆ ಗಿಡದ ಬೇರು, ಬಾಳೆ ಗಿಡದ ಬೇರು, ಮತ್ತು ಹಳದಿ ಅರಿಶಿಣದ ಬೇರು, ಹಳದಿ ಅರಿಶಿಣದ ಬೇರು, ವೀಳ್ಯದೆಲೆಯ ಬೇರು, ಹಳೆಯ ವೀಳ್ಯದೆಲೆಯ ಬೇರು, ಇವೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ಬೇರುಗಳೇ. ಇದೆಲ್ಲ ವಶೀಕರಣ ಬೇರುಗಳೇ, ಪ್ರಜಾ ವಶೀಕರಣ ಬೇರುಗಳೇ, ಧನ ವಶೀಕರಣ ಬೇರುಗಳು. ಇವೆಲ್ಲ ಇವೆಲ್ಲ ಸಾಮಾನ್ಯವಾಗಿ ನೀವೇ ಇವೆಲ್ಲ ತಿಳ್ಕೊಬೇಕು. ನಾನಿವಾಗ ನಿಮ್ಗೆ ಹೇಳಿದ್ದೀನಿ, ಬಿಲ್ವಪತ್ರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಶಂಕುಪುಷ್ಪ ಅನ್ನೋದು ಗೊತ್ತಿದೆ, ಭೃಂಗರಾಜು ಅನ್ನೋದು ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ, ತುಳಸಿ ಬೇರು ಗೊತ್ತಿದೆ, ಬಾಳೆ ಗಿಡದ ಬೇರು ಯಾರಿಗೂ ಗೊತ್ತಿಲ್ಲ, ಹಲಸಿನ ಬೇರು ಯಾರಿಗೂ ಗೊತ್ತಿಲ್ಲ, ವೀಳ್ಯದೆಲೆ ಬೇರು ಯಾರಿಗೂ ಗೊತ್ತಿಲ್ಲ. ಎಷ್ಟೋ ಅರ್ಧ ಗೊತ್ತಿದೆ, ಅರ್ಧ ಗೊತ್ತಿಲ್ಲ. ಬಾಳೆ ಗಿಡದ ಬೇರು ಅಂದರೆ ಗುರುಗೆ ಸಂಬಂಧಪಟ್ಟಿರೋದು, ಅದು ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು. ಬಾಳೆ ಗಿಡನ ಪೂ ನಾವು ಏನೇ ಕಾರ್ಯ ಮಾಡಿ ಬಾಳೆ ಗಿಡ ಪೂಜೆ ಮಾಡೋದ್ರಿಂದ ನಮಗೆ ಅಂಥ ಪವರ್ಫುಲ್ ಆದಂಥ ಗುರುವನ್ನ ನಾವು ಪೂಜೆ ಮಾಡಿ ಹೋದಂಥ ಶಕ್ತಿ ನಮಗಿರುತ್ತೆ ಬಾಳೆ ಗಿಡದ. ಆ ಬಾಳೆ ಗಿಡದ ಬೇರಿನಿಂದ ಇನ್ನೂ ಹಲವಾರು ತಂತ್ರಗಳಿದ್ದಾವೆ. ನಾನಿವಾಗ ಅವೆಲ್ಲ ನಾನು ಹೇಳೋದಿಲ್ಲ. ಬಾಳೆ ಗಿಡದ ತಂದ ಬಾಳೆ ಗಿಡದ ಬೇರಿನ ತಂತ್ರಗಳು ತುಂಬ ತುಂಬ ಇದೆ. ಯಾರಿಗೆ ಗುರುಬಲ ಇರೋದಿಲ್ವೋ ಅಂಥವ್ರು ಗುರುಬಲ ಇದ್ರೂ ನಮಗೆ ಅದು ಏನು ಕಾರ್ಯ ನಡೀತಿಲ್ಲ ಅನ್ನೋರಿಗೆ ಅದರಿಂದ ಭಾಳ ಕಾರ್ಯ ಇದೆ. ಆದರೆ ಅದನ್ನೆಲ್ಲ ನಾನು ತಿಳಿಸ್ತಿಲ್ಲ. ಮದುವೆ ಆಗದಿರೋರ್ಗೂ ಅದು ಇದೆ ಬಾಳೆ ಗಿಡದಿಂದ ಇನ್ನೂ. ಅದರಿಂದ ನಾನು ಇವಾಗ ಅದ್ರ ಬಗ್ಗೆ ತಿಳಿಸೋದಿಲ್ಲ. ನಾನು ಇವಾಗ ಏನಂದರೆ, ನಾನು ಕಪ್ಪು ಮಾಡಿರೋದು ಮೂಲ ಏನೇನು ಬೇರು ಹಾಕಿದ್ದೀನಿ ಅನ್ನೋದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಈ ಬೇರುಗಳೆಲ್ಲ ಹಸೇದು, ಸುಡಂಗಿಲ್ಲ. ಎಲ್ಲ ತಗೊಂಡು ಇದನ್ನು ನಾವು ಚೆನ್ನಾಗಿ ಹರಿಬೇಕು. ಒಂದು ಕ ಸಾಣೆ ಕಲ್ಲಿನಲ್ಲಿ ಚೆನ್ನಾಗಿ ಹರಿಬೇಕು. ಅಂದರೆ ಹರಿಯೋದು ಭಾಳ ಕಷ್ಟ ಇದು. ಸುಡೋದು, ಸುಟ್ಟು ಬೂದಿ ಮಾಡಿಬಿಟ್ಟು ನಾವು ಮಾಡೋದು ಅದು ನಮ್ಗೆ ಈಸಿ. ಅದು ಒಂದು ಮೂರು ನಾಲ್ಕು ಅವರಲ್ಲಿ ನಾವು ಅರ್ಧ, ಇದು ಒಂದು ದಿವಸ ಬೆಳಗ್ಗೆ ಕೂತ್ಕೊಂಡಿದ್ದಕ್ಕೆ ಸಂಜೆ ಆದ್ರೂ ಸಾಕಾಗಲಿಲ್ಲ ಇದು. ಅಷ್ಟು ಕೆಲಸ ಕೊಡ್ತು. ನಾರು ಕೂದಲು ಕೂದಲು ಥರನೇ ಇರುತ್ತೆ, ಅರಿಯೋಕ್ಕೆ ಸವಿಯೋದೇ ಇಲ್ಲ ಇದು ನಾರುಗಳು. ನಾವು ಈ ನಾ ಅರಿಯ ಅರಿಯೋ ಬದಲು ಸಾಕಪ್ಪ ಏನಕ್ಕನ ಮಾಡಿದ್ವಿ ಇದನ್ನ ಅನ್ನೋ ಥರ ನನಗಾಗ್ಬಿಡ್ತು. ಅದರಿಂದ ಮತ್ತು ಇದು ಬೇರುಗಳೆಲ್ಲ ಹರಿದು ಹಾಕ್ತಾ ಆದಮೇಲೆ ಮತ್ತು ಇನ್ನು ಇದಕ್ಕೆ ಹಾಕಬೇಕಾಗಿರೋಂಥ ವಸ್ತುಗಳು. ಈಗ ಇದಕ್ಕೆ ಕಪ್ಪು ಹರಿದ ಮೇಲೆ ಎಲ್ಲ ನುಣ್ಣಗೆ ಆಗಬೇಕು. ಆ ಬೇರುಗಳೆಲ್ಲ ನುಣ್ಣಗಾದ ನಂತರ ನಾವು ಮತ್ತಿದಕ್ಕೆ ಸೇರಿಸ್ಬೇಕಾಗಿರೋಂಥ ವಸ್ತುಗಳು ಏನೇನು ಅಂದರೆ, ಇದಕ್ಕೆ ಒರಿಜಿನಲ್ ಪುನುಗು, ಅಂದರೆ ನಾವು ಅಂಗಡಿನಲ್ಲಿ ಮಾರೋದೆಲ್ಲ ಇಲ್ಲ, ಒರಿಜಿನಲ್ ಪುನುಗು. ಇದಕ್ಕೆ ಒರಿಜಿನಲ್ ಪುನುಗು, ಆಮೇಲೆ ವರ್ ಒರಿಜಿನಲ್ ಪುನುಗು, ಅರಗಜ, ಗೋರೋಜನ ಒರಿಜಿನಲ್ ಆಗಿರಬೇಕು, ಅಂಗಡಿನಲ್ಲಿ ಸಿಗೋದಲ್ಲ. ಮತ್ತು ಕಸ್ತೂರಿ, ಜವಾದು, ಹಸುವಿನ ತುಪ್ಪ ಪ್ಯೂವರು, ಮಲ್ಲಿಗೆ ಅತ್ತರು, ಕೇಸರಿ ಹೂವು, ಕೇಸರಿ ಹೂವು ಬರುತ್ತಲ್ವ ಅದು ಕೇಸರಿ ಹೂವು, ಅದೇ ಮ ಇದು ಬಸ್ರೀರಿಗೆ ಕೊಡ್ತಾರಲ್ಲ ಅವರು, ಮಕ್ಕಳು ಮಗು ಚೆನ್ನಾಗಿ ಇರುವಾಗಬೇಕು ಅಂತ ಹಾಲೆಲ್ಲ ಹಾಕಿ ಅಂಥ ಕೇಸರಿ. ಆಮೇಲೆ ಇನ್ನೊಂದು ಕೇಸರಿ ಅಂತ ತಿಳ್ಕೊಬೇಡಿ. ಮತ್ತು ಒರಿಜಿನಲ್ ಗಂಧದ ಪುಡಿ, ನಾವು ಅಂಗಡಿನಲ್ಲಿ ಮಾರೋದಲ್ಲ, ಗಂಧದ ಚಕ್ಕೆಯಿಂದ ತೆಗೆದಿರೋಂಥ ಪುಡಿ. ಗಂಧದ ಚಕ್ಕೆನ ತಗೊಂಡು ಚೆನ್ನಾಗಿ ಅದನ್ನು ಕುಟ್ ಕುಟ್ಟಿ ಪೌಡ್ರ್ ಮಾಡಿಬಿಟ್ಟು ಅದನ್ನು ಹಾಕಿ ಗಂಧ ಪೌಡ್ರ್ ಮಾಡಿ ಅದನ್ನು ಹಾಕಬೇಕು. ಅದು ಗಂಧದ ಪೌಡ್ರು. ಇಷ್ಟೆಲ್ಲ ಹಾಕಿ ಮತ್ತು ಅದಕ್ಕೆ ಇದು ಜ ಇದು ಅಂಜನ ಕಲ್ಲು, ಅಂಜನ ಕಲ್ಲು ಹಾಕಿ ಅಂಜ ಇದು ನಾವೇನೇ ಕಪ್ಪು ಮಾಡಿದ್ರು ಅಂಜಕ ಅಂಜನ ಕಲ್ಲು ಬೇಕೇ ಬೇಕು. ಅಂಜನ ಕಲ್ಲು ಇಲ್ಲದೆ ನಾವು ಯಾವುದೂ ನಮಗೆ ಅದು ಅಂಜನ ಆಗಕ್ಕೆ ತಯಾರಾಗೋದಿಲ್ಲ. ಅದರಿಂದ ನಾವು ಅಂಜನ ಹಾಕಲೇಬೇಕು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ಅಂದರೆ ಹರಿಬೇಕು. ಚೆನ್ನಾಗಿ ಹರಿದು ಆಮೇಲೆ ಇದನ್ನು ನುಣ್ಣಗಾದ ಮೇಲೆ ತುಪ್ಪ ಹಾಕೋಬೇಕು. ತುಪ್ಪ ಹಾಕಿದಾದ ನಂತರ ಸ್ವಲ್ಪ ಅರಗ ಇದು ಜವಾದ ಹಾಕೋ ಜ ಅರಗಜ ಹಾಕೋಬೇಕು. ಅರಗಜ ಅಂತೀನಿ, ಇದು ಯಾವುದಪ್ಪ ಅದು ಜವ, ಅದು ಇದು ಪುನುಗು, ಅರಗಜ, ಹಸುವಿನ ಮಲ್ಲಿಗೆ ಅರ್ತರು, ಮಲ್ಲಿಗೆ ಅರ್ತರು ಅಂದರೆ ಅರ್ತರ್ ಅಂದರೆ ಮಲ್ಲಿಗೆ ಅರ್ತರಾಗಿರ್ಬೋದು, ಇಲ್ಲಾಂದರೆ ನೀವು ಸ್ಯಾಂಡಲ್ ಅರ್ತರ್ ಆಗ್ಬೋದು, ಯಾವುದನ್ನ ಒಂದು ಅರ್ತರ್ ಹಾಕೋಬೋದು. ಅದನ್ನು ಹಾಕ್ಕೊಂಡು ಕೊನೆಯಲ್ಲಿ ಇವೆಲ್ಲ, ಆಮೇಲೆ ಪಚ್ಚಕರ್ಪೂರ, ಪ್ಯೂವರ್ ಆಗಿರೋ ಪಚ್ಚಕರ್ಪೂರ, ಮತ್ತು ಇನ್ನೊಂದು ಮರಳು ಕರ್ಪೂರ, ಮರಳು ಕರ್ಪೂರ ಅಂತ ಬರುತ್ತೆ. ಮರಳು ಕರ್ಪೂರ ಹಾಕ್ಕೊಂಡ್ರೆ ನಿಮ್ಮ ಕೆಲಸಗಳೆಲ್ಲ ಸಮೃದ್ಧಿಯಾಗ ನಡೆಯೋದು. ಮರಳು ಕರ್ಪೂರ ಹಾಕಿದ್ರೇ ನಿಮಗೆ ಏನು ಅಂದ್ಕೊಳ್ತೀರೋ ಅದೆಲ್ಲ ನಿಮ್ಮ ಕೆಲಸದಲ್ಲಿ ಎಲ್ಲ ಮರಳಾಗುತ್ತೆ. ನೀವು ಏನು ಅಂದ್ಕೊಂಡು ಮಾಡ್ಕೊಂಡು ಇಟ್ಕೊಂಡು ಹೋಗ್ತೀರೋ ಅದು ಸಿದ್ಧಿ ಆಗುತ್ತೆ. ಇದು ಮರಳು ಕರ್ಪೂರ. ಕೊನೆಯದಲ್ಲಿ ಇಷ್ಟನ್ನ ಹಾಕಿ ನಾವು ಇದನ್ನು ಮಾಡಿ ಕಪ್ಪನ್ನ ಮಾಡಿದ್ದೀನಿ. ಇಂಥ ಒರಿಜಿನಲ್ ಕಪ್ಪು ಆಗಿದೆ ಈ ಸತಿ. ಅಂದರೆ ನಾನು ಇಷ್ಟು ದಿವಸ ನಾನು ತೋರ್ತಿರೋದೆಲ್ಲ ಅದನ್ನೆಲ್ಲ ಕಪ್ಪು ಮಾಡಿಬಿಟ್ಟು ಕರ್ಕಲ್ ಮಾಡಿ ನಾನು ಅದನ್ನು ತೋರ್ತಿದ್ದೆ. ಅದು ಒಂದೊಂದಕ್ಕೆ ಒಂದೊಂದು ವಿಧಾನ ಇರುತ್ತೆ. ಇದು ಬರೀ ಹಸೆದು. ಇದನ್ನು ನಾವು ಇಟ್ಕೊಂಡ ತಕ್ಷಣ ಬೇಡ ಅಂದರೆ ಅದು ಒರೆಸ್ಬಿಡ್ಬೋದು, ಆದರೆ ಕಪ್ಪು ಮಾತ್ರ ಒರೆಸಿದ್ರೂ ಹೋಗೋದಿಲ್ಲ, ಅದು ಬಂಕ. ಇದು ಇಟ್ಕೊಂಡು ನಾವು ಒರೆಸೋವರೆಗೂ ಹೋಗೋದಿಲ್ಲ. ಆ ಥರವಾಗಿರೋಂಥ ಒಂದು ಕಪ್ಪು ಇದು. ನಿಮ್ಮ ಕಾರ್ಯಗಳು ಏನು ಕಾರ್ಯಕ್ಕೆ ಬ ಮಾಡ್ಕೋಬೇಕು ಅಂತ ನೀವು ಕೇಳ್ತಿರೋ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಪುರುಷ ವ ನಮ್ಗೆ ಆಕರ್ಷಣೆ ಆಗಬೇಕು ಅಂದರೆ ನಾವು ಅದಕ್ಕೊಂದು ಮಂತ್ರ ಇದೆ. ಆ ಮಂತ್ರ ಹೇಳ್ಬಿಟ್ಟು ನೀವು ಇದನ್ನು ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ಅವರು ವಶ ಆಗ್ತಾರೆ. ಅಂದರೆ ಇದನ್ನು ನೀವು ಯಾವ ಕೆಲಸಕ್ಕಾದ್ರೂ ಸಿದ್ಧಿ ಮಾಡ್ಕೋಬೋದು. ಒಂದು ಕೆಲಸಕ್ಕಂತಲ್ಲ, ವ್ಯಾಪಾರಕ್ಕೆ ಅಂದರೆ ವ್ಯಾಪಾರದ ಮಂತ್ರ, ವಶೀಕರಣಕ್ಕೆ ಅಂದರೆ ವಶೀಕರಣ, ರಾಜ ಪ್ರಜಾ ವಶೀಕರಣ ಅಂದರೆ ಪ್ರಜಾ ವಶೀಕರಣ, ಪುರುಷ ವಶೀಕರಣ ಅಂದರೆ ಪುರುಷ. ಇದನ್ನೆಲ್ಲ ನಾವು ಈ ರೀತಿಯಾಗಿ ಇದನ್ನು ತಯಾರು ಮಾಡಿಕೊಂಡು ಇಟ್ಕೊಂಡ್ವಿ ಅಂದರೆ ನಮ್ಮನ್ನು ನೋಡೋರು ನಮ್ಮನ್ನು ನೋಡಿ ಕಣ್ಣು ಆ ಕಡೆ ಮೂತಿ ತಿರುಸ್ತಿರೋದು ಅವ್ರು ನಮ್ಮನ್ನೇ ದಿಟ್ಟಿಸ್ಕೊಂಡು ನೋಡಬೇಕು ಅನ್ನೋ ಮ ಒಂದು ಭಾವನೆ ಬರುತ್ತೆ. ನಿಮ್ಮನ್ನು ನೋಡ್ತಿದ್ರೆ ಅವ್ರಿಗೊಂದು ಕೋಪ ಇರೋವಂಥವ್ರು, ಸಿಟ್ಟಿರೋರು ಶಾಂತವಾಗ್ತಾರೆ. ನಿಮ್ಮನ್ನು ನೋಡಿದ ತಕ್ಷಣ ಹೊಡಿಬೇಕು ಅಂದವರು ಕೈ ಇಳಿಸ್ತಾರೆ. ಅಂಥ ಒಂದು ಅದ್ಭುತವಾಗಿರೋಂಥ ಒಂದು ಕಪ್ಪು ಇದು. ನಾನು ಸುಮ್ಮನೆ ಹೇಳ್ತಿದ್ದೀನಿ ಅನ್ಕೋಬೇಡಿ, ನಾನು ಯಾವುದೂ ಸುಳ್ಳು ಹೇಳೋದಿಲ್ಲ. ನಿಜ ಇದ್ದರೆ ಮಾತ್ರ ನಾನು ಹೇಳ್ತೀನಿ. ಸೊ ಯಾವುದು ಅದಕ್ಕೆಲ್ಲ ಹುಟ್ಟಾಕಿ ಅದನ್ನೆಲ್ಲ ಹೇಳೋ ಅಂಥ ಪದ್ಧತಿ ನನಗಿಲ್ಲ. ನಾನು ಇರೋದನ್ನ ಹೇಳ್ತಿದ್ದೀನಿ. ನೀವು ನೋ ನಂಬಿಕೆ ನಂಬಿಕೆ ಇದ್ದರೆ ನೋಡಿ, ನಂಬಿಕೆ ಇಲ್ದಂದರೆ ಬಿಟ್ಟುಬಿಡಿ. ನೀವೆಲ್ಲ ಇದು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ, ಇಂಥದ್ದಿದೆ ಅಂತ ನಾನು ಹೇಳ್ತಿದ್ದೀನಿ. ಇದೆಲ್ಲ ಭಾಳ ಒಳ್ಳೆಯ ಮೂಲಿಕೆಗಳನ್ನ ನೋಡ್ಕೊಳ್ಕೊಳ್ಳಿ. ಫಸ್ಟು ಮೂಲಿಕೆಗಳು ಏನೇನು ಹಾಕಿದ್ದೀವಿ ಅಂತ ಅಂಥ ಮೂಲಿಕೆ ಹಾಕಿದ್ದೀನಿ. ಯಾರ್ಯಾರಿಗೆ ಯಾವ್ಯಾವ ಥರ ನಿಮಗೆ ಕಾರ್ಯ ಆಗಬೇಕು ಅಂತಿದೆ ಅಂಥವರೆಲ್ಲ ಮಾಡ್ಕೊಳ್ಳಿ, ನಿಮಗೆ ಸಿಗುತ್ತೆ. ಎಲ್ಲ ಮೂಲಿಕೆಗಳು ಸಿಗ್ತವೆ, ತಗೊಳ್ಳಿ. ಇದಕ್ಕೆ ಮಂತ್ರ ಇದೆ. ಮಂತ್ರ ಯಾವುದು ಅಂತ ಮುಂಚಿತವಾಗಿ ವಶೀಕರಣ ಗಣಪತಿ ಮಂತ್ರ ಹೇಳಬೇಕು. ವಶೀಕರಣ ಗಣಪತಿ ಆದಮೇಲೆ ಮತ್ತೆ ನಾವು ವಶಮೋಹಿನಿ ಮಂತ್ರ ಹೇಳಬೇಕು. ಮತ್ತು ಪ್ರಜಾ ವಶೀಕರಣ, ನಮ್ಗೆ ಯಾವುದು ಬೇಕೋ ಅದು. ನಾನು ಇವಾಗ ಗಣಪತಿ ಮಂತ್ರ ಸಿದ್ಧಿ ಮಾಡಿದ್ದೀನಿ ಇದಕ್ಕೆ. ಯಾಕೆ ಅಂದರೆ ಗಣಪತಿ ಅಂದರೆ ಎಲ್ಲ ಕಾರ್ಯದಲ್ಲೂ ವಶ್ಯ ಗಣಪತಿ, ನಾವೇನು ಬೇಕಾದರೂ ಸಾಧನೆ ಮಾಡ್ಬೋದು. ಇದಕ್ಕೆ ನಾನು ವಶೀಕರಣ ಗಣಪತಿ ಮಂತ್ರನ ಸಿದ್ಧಿ ಮಾಡಿದ್ದೀನಿ ಇದಕ್ಕೆ.
ಯಾಕೆಂದರೆ ಗಣಪತಿಯಿಂದ ಎಲ್ಲ ಕಾರ್ಯನೂ ಮಾಡ್ಬೋದು ನನ್ನ ಒಂದು ನಂಬಿಕೆ. ಅದರಿಂದ ನಾನು ಗಣಪತಿದೇ ಜಾಸ್ತಿಯಾಗಿ ಮಾಡಿದ್ದೀನಿ, ಗಣಪತಿ ಮಂತ್ರನೇ ಇದಕ್ಕೆ ಸಿದ್ಧಿ ತುಂಬಿದ್ದೀನಿ. ಇದರಿಂದ ನಾವು ಗಣಪತಿ ನೆನೆಸ್ಕೊಂಡು ಒಂದು ಮಂತ್ ಒಂದು ಹೇಳ್ಬಿಟ್ಟು ಒಂದು ಮಂತ್ರನ ಒಂದು ಒಂದು ಎರಡು ಮೂರು ಸತಿ ಹಣೆಗಿಟ್ಕೊಂಡ್ವಿ ಅಂದರೆ ಆ ಕೆಲಸ ನೂರಕ್ಕೆ ನೂರು ಗ್ಯಾರಂಟಿಯಾಗಿ ನಮ್ಗೆ ನೆರವೇರುತ್ತೆ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾಗಿರೋವಂಥದ್ದು ಒಂದು ವ್ಯಾಪಾರ ವ್ಯವಹಾರ. ಮತ್ತು ನೀವು ಜನಗಳ ಹತ್ರ ನೀವು ವ್ಯವಹಾರ ಮಾಡೋರು ಎಲ್ಲರಿಗೂ ಇದು ಜನ ಆಕರ್ಷಣೆ ಆಗುತ್ತೆ. ಜನ ಆಕರ್ಷಣೆ, ಧನ ಆಕರ್ಷಣೆ, ವ್ಯಾಪಾರ ಆಕರ್ಷಣೆ ಎಲ್ಲ ರೀತಿಯಲ್ಲೂ ನಿಮಗೆ ಸಿದ್ಧಿ ಆಗುತ್ತೆ. ನೀವು ಮಾತಾಡಿದಂಥ ನುಡಿಗಳೆಲ್ಲ ವಾಕ್ಯ ಸಿದ್ಧಿ ಆಗುತ್ತೆ. ಅಂಥ ಒಂದು ಅದ್ಭುತವಾದಂಥ ಒಂದು ಕಪ್ಪು ಕಪ್ಪು ಇದು ಮೂವತ್ತಾರು ಮೂಲಿಕೆಗಳಿಂದ ಮಾಡಿರೋಂಥ ಕಪ್ಪು. ಇದನ್ನು ನೀವು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮಗೆಲ್ಲ ನಾನು ಯಾವುದು ಮಾಡಿರ್ತೀನೋ ಅದೆಲ್ಲ ನಿಮ್ಮ ಮುಂದೆ ಇಟ್ಬಿಟ್ಟೆ ನಾನು ಮುಂದೆ ಇದು ಮಾಡೋದು. ನೋಡಿ, ಪೂಜೆಗಿಟ್ಟ ಮೇಲೆ ಇವತ್ತು ಮುಗೀತು ನಂದು ಪೂಜೆ. ಇವತ್ತು ನಿಮಗೆ ಅದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನೋಡ್ಕೊಳ್ಳಿ ನೀವು. ಇದನ್ನು ನೋಡ್ಕೊಂಡಾಗಿ ನೀವು ಮಾಡ್ಕೊಳ್ಳಿ. ಇದು ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.